ಸಕ್ಕರೆ ಪಾಕಕ್ಕೆ ಇರುವೆ ಮುತ್ಕೊಂಡಂಗೆ ಎಲ್ಲ ಗಜಿಬಿಜಿ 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 ಅಂತ ಮಾತಾಡ್ತಾ ಇರ್ತಾರೆ. ಗುರು ನನ್ಗಂತೂ ಒಂದು ಅರ್ಥ ಆಗುವಲ್ದು ಅವ್ರ ಭಾಷೆ. ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಹನುಮಂತನ ಮದ್ವೆ ಅಂತೆ, ಜೋಳದ ರೊಟ್ಟಿ ಕಟುಮ್ ಕಟುಮ್ ಅಂದಲೆ ಸಾಫ್ಟ್ ಆಗಿರುತ್ತಾ ಮಂಜಣ್ಣ? ಈ ಭವ್ಯ ಯಾವಾಗ್ಲೂ ಹಂಗೆ ಅಂತ ಅಂದ್ರೆ ನಂದೆಲ್ಲ ಇಡ್ಲಿ ನಂದ ಗೋಪಾಲ ನಂಗೆ ಇರಲ್ಲ, ಹೊಟ್ಟೆ ಊಟ ಮಾಡ್ತಾರೆ ಅಂತ ಗೊತ್ತು ತಾನೆ. ಏನ್ ಚೈತ್ರಕ್ಕ ನೀವು ಸಖತ್ತಾಗಿ ಡವ್ ಮಾಡ್ತೀರಾ ನೀವು. ಬಿಗ್ ಬಾಸ್ ಮನೆಯವ್ರು ಹೆಂಗ್ ತಡ್ಕೊಂಡವ್ರೋ ನೋಡ, ವೀಕ್ಷಕರು ನಾವ್ ಹೆಂಗ್ ತಡ್ಕೊಂಡಿದೀವೋ ಹಂಗೇನೆ ಅವ್ರ ಮನೆಯವರು ತಡ್ಕೊಂಡಿರ್ತಾರೆ. ಏನ್ ಬರ್ಗೆಟ್ಟಿದ್ಯಪ್ಪ ಧನರಾಜ. ಈ ಬಿಗ್ ಬಾಸ್ ಮನೇಲಿ ಅವ್ರು ಏನ್ ಉದ್ದೇಶಕ್ಕೆ ಬಂದಿದೀನಿ, ಏನ್ ಆಡ್ತಾ ಇದೀನಿ, ಏನಕ್ಕೋಸ್ಕರ ಆಡ್ತಿದೀನಿ ಅನ್ನೋ ಟ್ರ್ಯಾಕ್ ಬಿಟ್ಟು ಬೇರೆ ಎಲ್ಲೆಲ್ಲೋ ಹೋಗ್ತಾರಲ್ಲ, ಅದೇ ರೀತಿ ಗೇಮಲ್ಲೂ ಕೂಡ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಟ್ರ್ಯಾಕ್ ಬಿಟ್ಟು ಹೊರಗಡೆ ಹೋದ್ರು. ಏನು ಕ್ಯಾಪ್ಟನ್ ಆದ್ಮೇಲೆ ಎಲ್ಲರಿಗೂ ಎರಡು ಕೋಡ್ಗಳು ಬಂದ್ಬಿಡ್ತಾವಂತ. ಹನುಮಂತಂಗೆ ಏನೂ ಗೊತ್ತಾಗಲ್ಲ ಅನ್ಕೊಂತೀವಿ, ಎಲ್ಲಾ ಗೊತ್ತಿರುವಂತಹ ಏನು ಮಾತಾಡ್ದಲೇ ಇರುವಂತಹ ಏಕೈಕ ವ್ಯಕ್ತಿ ಅಂತ ಅಂದ್ರೆ ಅದು ಹನುಮಂತನೇ ಅಂತ ಹೇಳ್ತೀನಿ ನಾನು. ತನೇ ತನ್ನ ಕೈಯಾರೆ ಅಡಿಗೆ ಮಾಡಿ ಎಲ್ರಿಗೂ ಕೂಡ ಊಟ ಕಳ್ಸಿರ್ತಾರೆ. ವೆಜ್ ತಿನ್ನೋರ್ಗೆ ವೆಜ್ ಕೊಡ್ದಲೆ ನಾನ್ ವೆಜ್ ಕಳಿಸ್ತಾರೆ ನಮ್ಮ ಮೋಕ್ಷಿತ. ಈ ಊಟನ ಮಾಡೋದಕ್ಕೆ ನಮ್ ಕಿಚ್ಚ ಎಷ್ಟು ಟೈಮ್ ತಗೊಂಡ್ರು, ಎಷ್ಟ್ ಗಂಟೆಗೆ ಎದ್ರು, ಎಷ್ಟ್ ಗಂಟೆಗೆ ಮಾಡಿದ್ರು, ಯಾರು ಏನೇ ಆದ್ರೂ ಈ ಮಂಜಣ್ಣ ಗೌತಮಿ ಮಾತ್ರ ಬದಲಾಗಲ್ಲ ಗುರು. ನಮಸ್ಕಾರ, ನಿನ್ನೆ ಎಪಿಸೋಡ್ ಎಲ್ಲಿಗೆ ಎಂಡ್ ಆಗಿತ್ತಪ್ಪ ಅಂತಂದ್ರೆ ಹನುಮಂತ ಅವರ ಅಪ್ಪ ಅಮ್ಮ ಎಂಟ್ರಿ ಕೊಡ್ತಾರೆ, ಅಲ್ಲಿಗೆ ಎಪಿಸೋಡ್ ನ ಮುಗಿಸಿದ್ರು. ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಹನುಮಂತ ಅವ್ರ ಅಪ್ಪ ಅಮ್ಮ ಬಂದಿದ ತಕ್ಷಣ ಎಲ್ಲಾರು ಒಂದು ಮುತ್ಕೊಂಡ್ಬಿಡ್ತಾರೆ, ಒಳ್ಳೆ ಸಕ್ಕರೆ ಪಾಕಕ್ಕೆ ಇರುವೆ ಮುತ್ಕೊಂಡಂಗೆ ಎಲ್ಲ ಗಜಿಬಿಜಿ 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 ಅಂತ ಮಾತಾಡ್ತಾ ಇರ್ತಾರೆ. ಈ ಅಂತ ಸೌಂಡ್ ಕೇಳಿಸ್ದಂಗೆ ಕೇಳಿಸಿರುತ್ತೆ. ಪಾಪ ಹನುಮಂತ ಅವ್ರ ಅಪ್ಪ ಅಮ್ಮ ಎಲ್ಲರೂ ಒಟ್ಟಿಗೆ ಮಾತಾಡಿ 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 ಅವ್ರಿಗೆ ಬೇರೆ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ ಅನ್ಸುತ್ತೆ ಸರಿಗೆ. ಏನಪ್ಪಾ ಇವರೆಲ್ಲ ಹಿಂಗು ಈ ಅಂತ ಮಾತಾಡ್ತಿದ್ದಾರೆ ಅಂತ ವಟ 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 ಅಂತಿರ್ತಾರೆ ಎಲ್ಲರೂ ಸೇರ್ಕೊಂಡು. ಅಕ್ಕ ಹನುಮಂತ ಅವ್ರ ಅಪ್ಪ ಅಮ್ಮಂಗೆ ಜೋರಾಗಿ ಮಳೆ ಬಂದ್ ನಿಂತಂಗಿರುತ್ತೆ. ಯಾಕೆ ಅಂತಂದ್ರೆ ಅಷ್ಟರಲ್ಲಿ ಅವರೆಲ್ಲ ಈ ಅಂತ ಮಾತಾಡ್ಬೇಕಾದ್ರೆ ಬಿಗ್ ಬಾಸ್ ವಾಯ್ಸ್ ಬರುತ್ತೆ ಅವ್ರನ್ನ welcome ಮಾಡ್ಕೊಳ್ಳೋದಕ್ಕೆ. ಹಬ್ಬಾ ಅಂತ ನಿಟ್ಟುಸಿರನ್ನ ಬಿಡ್ತಾರೆ ಅಂತಾನೆ ಹೇಳ್ಬೋದು ಹನುಮಂತ ಅವ್ರ ಅಪ್ಪ ಅಮ್ಮ. ಹನುಮಂತ ಅವ್ರ ಅಪ್ಪ ಅಮ್ಮ ಏನೇನೋ ಮಾತಾಡ್ತಿರ್ತಾರೆ ಗುರು, ನನ್ಗಂತೂ ಒಂದು ಅರ್ಥ ಆಗುವಲ್ದು ಅವ್ರ ಭಾಷೆ. ಬಟ್ ಅವ್ರದ್ದು ಭಾಷೆ ಬೇರೆ ಇರೋದ್ರಿಂದ ಅಲ್ಲಿ ಕೆಳಗಡೆ ಸಬ್ ಟೈಟಲ್ ಬೇರೆ ಕೊಡ್ತಾ ಇದ್ರು. ಈ ರಜತ್ ಏನ್ ಗುರು, ಯಾರೇ ಪೇರೆಂಟ್ಸ್ ಬರ್ಲಿ ಯಾರೇ ಬರ್ಲಿ ಎಲ್ರೂ ಫ್ರೆಂಡ್ ಮಾಡ್ಕೊಂತಾನೆ, ಎಲ್ರೂ ಮಾತಾಡ್ತಾನೆ. ಎಷ್ಟು ಜೋವಿಯಲ್ ಆಗಿರ್ತಾನೆ ಅಂತ ಅಂದ್ರೆ ಖುಷಿ ಆಗುತ್ತೆ ನೋಡೋದಕ್ಕೆ, ಅಷ್ಟು ಜೋವಿಯಲ್ ಆಗಿ ಎಲ್ಲರ ಜೊತೆ ಇರ್ತಾನೆ. ಊಟ ಬಂದಿದೆ ಮನೆಯಿಂದ ಅಂತ ಹೇಳಿದಾಗ, ಏ ಮಾಲ್ ಬಂದಿದೆ ಮಾಲ್ ಬಂದಿದೆ ಗುರು, ಅದೇನ್ ಮಾಲ್ ಬಂದಿರೋದಕ್ಕೆ ಅದೇನು ಓಕೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಅದಾದ್ಮೇಲೆ ಧನರಾಜ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ನೋಡಿ ಈ ಫ್ರೇಮ್ ಅಲ್ಲಿ ಕ್ಯಾಪ್ಟನ್ ಆಗಿದ್ರು ನಿಮಗ, ಅದಕ್ಕೆ ಫೋಟೋ ಹಾಕಿದ್ದಾರೆ, ಕಿಚ್ಚನ ಚಪ್ಪಾಳೆ ಬಂದಿತ್ತು ಆ ವೀಕು ಅಲ್ಲಿ ಇಲ್ಲಿ ಅಂತ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಒಳ್ಳೆ ಟೂರಿಸ್ಟ್ಗಳು ಎಲ್ಲೋ ಒಂದ್ ಕಡೆ ಬಂದಾಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಗೈಡರು, ಆ ತರ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ ಧನರಾಜ್. ನಮ್ಮ ಮಾತಿನ ಮಲ್ಲ ರಜತ್ ಇದಾರಲ್ಲ, ಅಯ್ಯೋ ಹೆಂಗಿದೆ ಡ್ರೆಸ್ ನಿಮ್ದು, ಕಲರ್ಫುಲ್ ಆಗಿದೆ, ಸಕ್ಕತ್ತಾಗಿದೆ, ಫೋಟೋ ಶೂಟ್ ಮಾಡ್ತೀನಿ ಒಂದಿನ, ನಿಮ್ದು ಕಾಸ್ಟ್ಯೂಮ್ ಕೊಟ್ಬಿಡಿ ಹೆಂಗೆ ಹೆಂಗೆ ಅಂತ ಹೇಳ್ತಾನೆ. ಈ ರಜತ್ ಎಷ್ಟು ಕಿಲಾಡಿ ಅಂತ ಅಂದ್ರೆ ಹನುಮಂತ ಅವ್ರ ಅಪ್ಪ ಅಮ್ಮನಿಂದನೇ ಬಾಯ್ ಬಿಡ್ಸಕ್ಕೆ ಅಂತ ಹೇಳ್ಬಿಟ್ಟು ಏನು ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಹನುಮಂತನ ಮದ್ವೆ ಅಂತೆ ಕೇಳ್ತಾರೆ. ಅದೆಲ್ಲಿಂದ ಬರುತ್ತೋ ಅವನಿಗೆ ಈ ಐಡಿಯಾಸ್ ಎಲ್ಲ ನನಗಂತೂ ಗೊತ್ತಿಲ್ಲ. ಡೈಲಿ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಊಟ ಮಾಡೋದು ನೋಡಿ ನೋಡಿ ಬೇಜಾರಾಗಿ ಅಂಗಳದಲ್ಲಿ ಕೂತ್ಕೊಂಡು ನೆಲದ ಮೇಲೆ ಎಲ್ಲರೂ ಊಟ ಬಡಿಸ್ತಾರೆ. ಊಟ ಮಾಡೋದು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ಮಂಜಣ್ಣಂಗೆ ಅದನ್ನ ಅಗ್ದು ಒಗ್ದು ಒಗ್ದು ಆ ಕಡೆ ಜೋಳದ ರೊಟ್ಟಿ ಏನೋ ಸ್ಪೆಷಲ್ ಅನ್ಸುತ್ತೆ, ಅಗ್ದು ಒಗ್ದು ಒಗ್ದು ಕಟುಮ್ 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 ಅಂತ ಅನ್ಸುತ್ತೆ. ಇನ್ನೇನ್ ಜೋಳದ ರೊಟ್ಟಿ ಕಟುಮ್ ಕಟುಮ್ ಅಂದಲೇ ಸಾಫ್ಟ್ ಆಗಿರುತ್ತಾ ಮಂಜಣ್ಣ? ಗುರು ಹನುಮಂತನ್ ನೋಡಿದ್ರೆ ಏನ್ ಅನ್ಸುತ್ತೆ ಅಂತಂದ್ರೆ ಅವ್ರ ಅಮ್ಮನ್ ಕರ್ಕೊಂಡೋಗಿ ಅಮ್ಮ ಹಂಗಾಯ್ತು ಹಿಂಗಾಯ್ತು ನೋಡಿ ಆ ಎಪಿಸೋಡ್ ಅಲ್ಲಿ ನನ್ಗೆ ಸುದೀಪ್ ಅವರು ನನ್ಗೆ ಈ ಲುಂಗಿ ಕೊಟ್ರು, ಈ ಶರ್ಟ್ ಕೊಟ್ರು ಅಂತ ಎಲ್ಲ ಹೇಳ್ತಾರೆ. ಹೌದಾ ಕೊಟ್ರಾ, ಹ್ಞೂ ಸರಿ, ಹ್ಞೂ ಬಾಳ್ ಖುಷಿ ಆಯ್ತು. ಅವ್ರ ಅಮ್ಮಗೆ ಪಾಪ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಹನುಮಂತ ಅವ್ರ ಅಮ್ಮಗೆ. ಒಳ್ಳೆ ಮುಗ್ಧರು ಅಂತ ಅನ್ಸುತ್ತೆ ತುಂಬಾ. ಈ ಹನುಮಂತ ಸ್ಕೂಲಿಂದ ಮಕ್ಳು ಓಡ್ ಬಂದ್ಬಿಟ್ಟು ಸ್ಕೂಲಲ್ಲಿ ಏನೇನಾಯ್ತು ಅಂತ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಲಿಟ್ರಲಿ ಅದೇ ರೀತಿ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ ಅವ್ರ ಅಮ್ಮಂಗೆ. ಈ ಭವ್ಯ ನಂದೆಲ್ಲಿ ಇಡ್ಲಿ ನಂದ ಗೋಪಾಲ ಅನ್ನಂಗೆ ಅಟೆನ್ಷನ್ ಸೀಕರ್ ಅಂತಾನೆ ಹೇಳ್ಬೋದು. ಅವ್ರಮ್ಮ ಒಂದು ದುಪಟ್ಟ ಹಾಕೊಂಡಿರ್ತಾರೆ, ಅವ್ರದ್ದೇನೋ ಟ್ರೆಡಿಷನಲ್ ಅಂತ ಹೇಳಿ ಅದನ್ನ ಇಸ್ಕೊಂಬಂದು ಅದನ್ನ ಅವಳ ಹಾಕೊಂಡು ಹಿಂಗೆ ಹಿಂಗೆ ಕ್ಯಾಮ್ರಾ ಮುಂದೆ ಪೋಸ್ ಮಾಡ್ಕೊಂಡು ಚೆನ್ನಾಗಿದ್ಯಾ ಹೆಂಗ್ ಕಾಣಿಸ್ತೀನಿ ಅಂತ ಎಲ್ಲ ಹೇಳ್ತಾರೆ. ಹನುಮಂತ ಅವ್ರ ಅಪ್ಪ ಅಮ್ಮ ಒಂದು ಹಾಡನ್ನ ಹೇಳ್ತಾ ಇರ್ತಾರೆ. ಆ ಹಾಡು ಹೆಂಗಿತ್ತು ಅಂತಂದ್ರೆ ನಮ್ಗಂತೂ ಏನೇನು ಅರ್ಥ ಆಗ್ಲಿಲ್ಲ ಹಾಡು. ಯಾಕೆ ಅಂತಂದ್ರೆ ನಾನು ಮೊದ್ಲೇ ಹೇಳ್ದಂಗೆ ಅವ್ರದ್ದು ಯಾವ್ದೋ ಲ್ಯಾಂಗ್ವೇಜು, ಮೇ ಬಿ ಲಂಬಾಣೀಸ್ ಅಂತ ಅನ್ಸುತ್ತೆ. ನನಗೆ ಗೊತ್ತಿಲ್ಲ ಯಾವ್ದು ಹಾಡು ಹೇಳಿದ್ರು ಅಂತ. ನನ್ಗೊಳ್ಳೆ ಕಿವಿಲಿ ಸೊಳ್ಳೆ ಹಾಡು ಹೇಳ್ದಂಗೆ ಅನ್ಸ್ತಾ ಇತ್ತು. ಕ್ಷಮಿಸಿ ನಾನೇನಾದ್ರು ಆ ಥರ ಅಂದಿದ್ದಕ್ಕೆ ನಿಮ್ಗೆ ಬೇಜಾರಾಗಿದ್ರೆ. ಯಾಕಂತಂದ್ರೆ ನನಗೆ ಹೆಂಗ್ ಕೇಳಿಸ್ತು ಹಂಗಂತಂದ್ರೆ ಗೊತ್ತಿಲ್ದದ್ ಭಾಷೆ ಕೇಳಿಸ್ಕೊಂಡಾಗ ನಮ್ಗೇನು ಅರ್ಥ ಆಗಲ್ಲ, ಲಿಟ್ರಲಿ ನಮ್ಗೆ ಅನ್ಸೋದು ಹಾಗೆ ಅಂತ ಹೇಳ್ತಾ. ಇದಾದ್ಮೇಲೆ ನೈಟು ಹನುಮಂತ ಅವ್ರ ಅಮ್ಮ ಧನರಾಜು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಮ್ಮ ನಿಮ್ಗೆ ಗೊತ್ತಾ ಹನುಮಂತನ ಹುಡುಗಿ ಬಗ್ಗೆ, ಹನುಮಂತ ಯಾರನ್ನ ಲವ್ ಮಾಡ್ತಿದ್ದಾನೆ ಹಂಗೆ ಹಿಂಗೆ ಅಂತಾರೆ. ಆಮೇಲೆ ಅವ್ರ ಅಮ್ಮ ಹ್ಞೂ ಗೊತ್ತು ಅಂತ, ಓ ಹಂಗಾರೆ ನಿಮ್ಮ ಅಮ್ಮಗೂ ಗೊತ್ತು, ನಿಮ್ಮಮ್ಮ ಫುಲ್ ಸಪೋರ್ಟ್ ಹನುಮಂತ ಅಂದಾಗ, ಹ್ಞೂ ನಮ್ಮಮ್ಮ ಫುಲ್ ಸಪೋರ್ಟ್ ಮಾಡ್ತಾಳೆ ಯಾಕಿ ಅಂತ ಹನುಮಂತ ಹೇಳ್ತಾನೆ. ಹಂಗಾರೆ ನಿಮ್ಮ ಅಪ್ಪಂಗೆ ಗೊತ್ತಿಲ್ಲ, ಅಪ್ಪಂಗೆ ಗೊತ್ತಿಲ್ಲ ಧನರಾಜ್ ಎಂತ ನನ್ನ ಮಗ ಎಂತ ಐಡಿಯಾ ಕೊಡ್ತಾನೆ ಅಂತ ಅಂದ್ರೆ, ನೀವು ರಾತ್ರಿ ಊಟ ಆದ್ಮೇಲೆ ಅವ್ರಿಗೆ ಸ್ವಲ್ಪ ಮಸಾಜ್ ಮಾಡಿ ಈ ಸುದ್ದಿ ಹೇಳ್ರಿ ಅಂತ ಹೇಳ್ಕೊಡ್ತಾನೆ ಧನರಾಜು. ಮೇ ಬಿ ಧನರಾಜ್ ಏನಾದ್ರು ಲವ್ ಮ್ಯಾರೇಜಾ ಅಂತ ನಂಗೆ ಡೌಟ್ ಬರ್ತೈತೆ. ಲವ್ ಮ್ಯಾರೇಜ್ ಆಗಿದ್ರೆ ಪಕ್ಕ ಇದೇ ರೀತಿ ಅವ್ರ ಮಾವನ್ ಮನೆಯವ್ರಿಗೆ ಒಪ್ಸಿ ಮಸಾಜ್ ಮಾಡಿ ಏನೋ ಒಂದು ಮಾಡಿ ಮದ್ವೆ ಆಗಿರ್ತಾನೆ. ಚೈತ್ರಕ್ಕನ್ ತಂಗಿ ಮಂಜಣ್ಣ ಎಲ್ಲ ಅಡಿಗೆ ಮನೇಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಚೈತ್ರ ಹೇಳ್ತಾಳೆ, ನನ್ನ ತಂಗಿಗೆ ಅಡ್ಗೆ ಅಂದ್ರೇನೆ ಏನು ಅಂತ ಗೊತ್ತಿಲ್ಲ. ಗುರು ಯಾ ನನ್ ಮಗಂಗೆ ಅಡ್ಗೆ ಅಂದ್ರೆ ಗೊತ್ತಿಲ್ಲ ಗುರು, ಹೊಟ್ಟೆಗೆ ಹಾಕೊಳೋದು ಯಾರಿಗೂ ಗೊತ್ತಿರಲ್ಲ, ಹೊಟ್ಟೆಗೆ ಊಟ ಮಾಡ್ತಾರೆ ಅಂತ ಗೊತ್ತು ತಾನೆ. ಏನ್ ಚೈತ್ರಕ್ಕ ನೀವು ಸಖತ್ತಾಗಿ ಡೌ ಮಾಡ್ತೀರಾ ನೀವು. ಭವ್ಯ ಒಂದ್ ಕೌಂಟರ್ ಡೈಲಾಗ್ ಕೊಡ್ತಾಳೆ, ಅದ್ ಹೆಂಗ್ ತಡ್ಕೊಂತಾರೋ ಮನೇಲಿ ಅಂತ ಹೇಳ್ಬಿಟ್ಟು. ಬಿಗ್ ಬಾಸ್ ಮನೆಯವ್ರು ಹೆಂಗ್ ತಡ್ಕೊಂಡವ್ರೋ ನೋಡ ವೀಕ್ಷಕರು ನಾವ್ ಹೆಂಗ್ ತಡ್ಕೊಂಡಿದೀವೋ ಹಂಗೇನೆ ಅವ್ರ ಮನೆಯವರು ತಡ್ಕೊಂಡಿರ್ತಾರೆ. ನಾವ್ ಹೆಂಗೋ ಚೈತ್ರಕ್ಕ ಬಿಗ್ ಬಾಸ್ ಮನೇಲಿ ಇರೋವರೆಗೂ ನೋಡ್ತೀವಿ, ಬಿಗ್ ಬಾಸ್ ಮನೇಲಿರೋರು ಅಲ್ಲಿರೋವರೆಗೂ ನೋಡ್ತಾರೆ ಚೈತ್ರಕ್ಕನ. ಆದ್ರೆ ಅವ್ರ ಮನೆಯವರು ಜೀವನ ಪೂರ್ತಿ ಅವ್ರನ್ನ ಎಣಗ್ಬೇಕು, ಹೆಂಗಪ್ಪ ಎಣಗ್ತಾರೆ. ಪ್ರೋಮೋ ರಿವ್ಯೂನಲ್ಲಿ ಹೇಳ್ದಂಗೆ ಲಿಪ್ಸ್ಟಿಕ್ ಟಾಸ್ಕ್ ಏನಿರುತ್ತೆ, ನಾನು ಅನ್ಕೊಂಡಿದ್ದೆ ಏನ್ ಮಜಾ ಇರುತ್ತೆ, ರಜತ್ ಅವ್ರು ಏನೇನೆಲ್ಲ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಏನೇನೆಲ್ಲ ಫನ್ ಎಲಿಮೆಂಟ್ ನ ತರ್ತಾರೆ ಅಂತ. ಬದ್ನೆಕಾಯಿ ಏನೂ ಇಲ್ಲ, ಅಷ್ಟೊಂದೆಲ್ಲ ಏನ್ ಎಂಟರ್ಟೈನಿಂಗ್ ಆಗಿರ್ಲಿಲ್ಲ. ಬಟ್ ಅವ್ರು ಹೋಗಿ ಟಾಸ್ಕ್ ಮಾಡೋದು ಚೆನ್ನಾಗಿತ್ತು. ಬಟ್ ರಜತ್ ಇಂದ ಅಷ್ಟೊಂದೇನು ನಮ್ಗೆ ಫನ್ ಸಿಗ್ಲಿಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಟಾಸ್ಕ್ ಅಲ್ಲಿ ಚೈತ್ರ, ಹನುಮಂತು ಮತ್ತೆ ಧನರಾಜ್ ಆಡ್ತಾರೆ. ಧನರಾಜು 51 ಕಿಸ್ಗಳನ್ನ ಪ್ರಿಂಟ್ ಮಾಡಿರ್ತಾನೆ, ಚೈತ್ರಕ 77 ಕಿಸ್ನ ಪ್ರಿಂಟ್ ಮಾಡಿರ್ತಾಳೆ, ಹನುಮಂತ 74. ಈ ಟಾಸ್ಕ್ ಅಲ್ಲಿ ವಿನ್ ಆಗೋದು ಆಬ್ವಿಯಸ್ಲಿ ಚೈತ್ರಕ 77 ಅಂಕಗಳೊಡನೆ. ಧನರಾಜಿಗೆ ಎಲ್ಲರೂ ಕಿಚಾಯಿಸ್ತಿರ್ತಾರೆ, ಮುತ್ಕೊಡಕ್ ಬರಲ್ಲ ಮುತ್ಕೊಡಕ್ ಬರಲ್ಲ ಅಂತ. ಅದಕ್ಕೆ ಹೇಳೋದು ಧನರಾಜ ನಂಗೆ ಮುತ್ಕೊಡಕ್ ಬರಲ್ಲ ಅಂತಂದ್ರೆ frustration ಆಗುತ್ತೆ. ಯಾರಾದ್ರೂ ಹೇಳ್ ನೋಡ್ರಿ ನಾನು ಕಿಸ್ ಮಾಡ್ತೀನಿ, ಅದು ಲಿಪ್ಪಿಗೆ ಕಿಸ್ ಮಾಡ್ತೀನಿ, ಏನ್ ಬರ್ಗೆಟ್ಟಿದ್ಯಪ್ಪ ಧನರಾಜ. ಆಮೇಲೆ ಧನರಾಜ್ ಸ್ವಲ್ಪ ಫೀಲ್ ಆಗ್ತಾನೆ, ನನ್ನ ಹೆಂಡತಿ ಬಂದಾಗ ಮನೇಲಿ ನಾನು ಅವಳನ್ನ ಚೆನ್ನಾಗಿ ಮಾತಾಡ್ಸಕ್ಕಾಗಿಲ್ಲ, ಅದನ್ನ ಬಿಟ್ಟು ಬೇರೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡೆ ಅಂತ ಹೇಳ್ಬಿಟ್ಟು. ಬಂದಾಗ ಮಾತಾಡ್ಸು ಅಂತ ಅಂದ್ರೆ ಬಂದು ಹೋದ್ಮೇಲೆ ಫೀಲಿಂಗ್ ಅಲ್ಲಿ ಧನರಾಜ್ ಅವರು ಪ್ರಯೋಜನ ಏನೂ ಇಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನಿಲ್ಲ, ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ನೀವು ಮಾತಾಡ್ಸಿ ಅಂತ ಹೇಳ್ತಾ ಹಾಗೆ ಸ್ವಲ್ಪ ಎಮೋಷನಲ್ ಆಗು ಮಾತಾಡ್ತಾರೆ ಧನರಾಜ್ ಅವರು. ಚೆನ್ನಾಗಿ ವ್ಯಾಲ್ಯೂ ಗೊತ್ತಾಗಲ್ಲ ನಮ್ಗೆ ಇರೋವರೆಗೂ, ಹೋದ್ಮೇಲೆ ಯಾರು ಇರ್ತಾರೆ ನಮ್ ಜೊತೆ ಅವ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತೆಲ್ಲ ಮಾತಾಡ್ತಾರೆ. That's true. ಅದಾದ್ಮೇಲೆ ಚಿಕ್ಕದಾಗಿ ಒಂದು ಟಾಸ್ಕ್ ನ ಕೊಡ್ತಾರೆ ಡೊಮೆಕ್ಸ್ ಅಡ್ವರ್ಟೈಸ್ಮೆಂಟ್ಗೆ. ಎರಡು ಟೀಮ್ ಇರಬೇಕು, ಟೀಮ್ ಅಲ್ಲಿ ನಾಲ್ಕು ನಾಲ್ಕು ಜನ ಡಿವೈಡ್ ಆಗ್ಬೇಕು ಅಂತ ಹೇಳ್ತಾರೆ. ಈ ಟಾಸ್ಕ್ ಅಲ್ಲಿ ರಜತ್ ಟೀಮ್ ಏನಿರುತ್ತೆ ಆ ಟೀಮ್ ವಿನ್ ಆಗುತ್ತೆ. ಬಿಗ್ ಬಾಸ್ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನ ಕೊಟ್ಟಿರ್ತಾರೆ. ಕಣ್ಣಿಗೆ ಪಟ್ಟಿನ ಕಟ್ಕೋಬೇಕು, ಕಟ್ಕೊಂಡು ಅಲ್ಲಿ ಕ್ಯಾಪ್ಟನ್ಸಿ CAPTAINCY ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಬೋರ್ಡ್ ಇರುತ್ತೆ. ನಾವ್ ಹೆಂಗೆ ABCD alphabet board ಇರುತ್ತೋ ಅದೇ ತರ ಕ್ಯಾಪ್ಟನ್ಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ವರ್ಡ್ಗಳನ್ನೆಲ್ಲ ಇಟ್ಬಿಟ್ಟು ಅದನ್ನ ಹೋಗಿ ಜೋಡಿಸ್ಬೇಕು. ಅವರು ಫಸ್ಟ್ ಸಿ ತಗೊಂಡೋಗಿ ಜೋಡಿಸ್ಬೇಕು. ಅಲ್ಲಿ ಮಧ್ಯ ಮಧ್ಯದಲ್ಲಿ ಏನೋ ಇಟ್ಟಿರ್ತಾರೆ, ಅದನ್ನೆಲ್ಲ ದಾಟಿ ಅವರು ಎಲ್ಲ ಮಿಕ್ಸ್ ಮಾಡಿರ್ತಾರೆ ವರ್ಡ್ಗಳನ್ನ, ಎಲ್ಲ ಆಲ್ಫಾಬೆಟ್ಸ್ ಮಿಕ್ಸ್ ಮಾಡಿರ್ತಾರೆ ಕ್ಯಾಪ್ಟನ್ಸಿ ವರ್ಡ್ಸ್ಗಳನ್ನ. ಅದನ್ನ ತಗೊಂಡೋಗಿ ಯಾರು ಫಸ್ಟ್ ಜೋಡಿಸಿ ಮುಗಿಸ್ತಾರೋ ಅವರು ಈ ವಾರದ ಮನೆಯ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂಥರ ಸಖತ್ತಾಗಿರುತ್ತೆ. ಇದರಲ್ಲಿ ಗೌತಮಿ ಅವರು ಪಾಸಿಟಿವಿಟಿ ಪಾಸಿಟಿವಿಟಿ ಅನ್ಕೊಂಡು ಇದರಲ್ಲಿ ಗೌತಮಿ ಅವರು ಅವ್ರಿಗೆ ಕೊಟ್ಟಿರೋ ಟ್ರ್ಯಾಕ್ ಬಿಟ್ಟು ಬೇರೆ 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 ಕಡೆ ಎಲ್ಲ ಇರ್ತಾರೆ. ಹೆಂಗಂತ ಅಂದ್ರೆ ಲಿಟ್ರಲಿ ಬಿಗ್ ಬಾಸ್ ಮನೇಲಿ ಅವ್ರು ಏನ್ ಉದ್ದೇಶಕ್ಕೆ ಬಂದಿದ್ದೀನಿ, ಏನಕ್ಕೆ ಆಡ್ತಾ ಇದೀನಿ, ಏನಕ್ಕೋಸ್ಕರ ಆಡ್ತಿದೀನಿ ಅನ್ನೋ ಟ್ರ್ಯಾಕ್ ಬಿಟ್ಟು ಬೇರೆ ಎಲ್ಲೆಲ್ಲೋ ಹೋಗ್ತಾರಲ್ಲ, ಅದೇ ರೀತಿ ಗೇಮಲ್ಲೂ ಕೂಡ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಟ್ರ್ಯಾಕ್ ಬಿಟ್ಟು ಹೊರಗಡೆ ಹೋದ್ರು. ಬಟ್ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನ ವಿನ್ ಆಗಿದ್ದು ಯಾರಪ್ಪ ಅಂತ ಅಂದ್ರೆ, ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತ್ರಿವಿಕ್ರಮ್ ಕ್ಯಾಪ್ಟನ್ ತ್ರಿವಿಕ್ರಮ್ ಕ್ಯಾಪ್ಟನ್ ಅಂತಿದ್ರು. ತ್ರಿವಿಕ್ರಮ್ ಕ್ಯಾಪ್ಟನ್ ಅಲ್ಲ, ಈ ವಾರದ ಕ್ಯಾಪ್ಟನ್ ಆಗಿದ್ದು ನಮ್ಮ ರಜತ್ ಅವರು. ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ, ಮತ್ತೆ ಎಲ್ಲರಿಗೂ ಕುತೂಹಲ, ಹೆಂಗ್ ನಡ್ಸ್ಕೊಡ್ತಾನೆ ರಜತ್ ಅಂತ ಹೇಳ್ಬಿಟ್ಟು. ಬೇರೆಯವ್ರ ಕ್ಯಾಪ್ಟನ್ಸಿ ಹಂಗ್ ಮಾಡಿದ್ರೆ ಹೆಂಗ್ ಮಾಡಿದ್ರೆ ಇದೆಲ್ಲ ಕಮೆಂಟ್ ಹೊಡಿತಾ ಇರ್ತಾನೆ. ಬಟ್ ಇವ್ನ್ ಕ್ಯಾಪ್ಟನ್ಸಿನಲ್ಲಿ ಏನೆಲ್ಲ ಮಾಡ್ತಾನೆ ಅಂತ ನೋಡೋ ಕ್ಯೂರಿಯಾಸಿಟಿ ನಮ್ಗೆಲ್ಲ ಇದೆ. ನೋಡೋಣ ಏನೆಲ್ಲ ಕಿತ್ತು ದಬಾಕ್ತಾರೆ ರಜತ್ ಅವರು ಅಂತ ಹೇಳಿ. ಗುರು ರಜತ್ಗೆ ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಖುಷಿಗಿಂತ ಫೋಟೋ ಹಾಕ್ತಾರಲ್ಲ ಕ್ಯಾಪ್ಟನ್ ಯಾರು ಹಾಕ್ತಾರೆ, ಅದು ನನ್ ದಪ್ಪ ಕಾಣಿಸ್ತಿದ್ದೀನಿ ಅನ್ನೋದೇ ಚಿಂತೆ ಆಗೋಗ್ಬಿಟ್ಟಿದೆ. ಬಿಗ್ ಬಾಸ್ ನನ್ ದಪ್ಪ ಕಾಣಿಸ್ತಿದ್ದೀನಿ, ಒಂದ್ ಸ್ವಲ್ಪ ಸಣ್ಣ ಇರೋ ಫೋಟೋ ಹಾಕಿ ಅಂತಾನೆ. ಗುರು ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದಿದ್ಯಾ, ಕ್ಯಾಪ್ಟನ್ ಆಗಿದ್ಯಾ, ಖುಷಿ ಪಡು, ಅದನ್ನ ಬಿಟ್ಬಿಟ್ಟು ಹಂಗ್ ದಪ್ಪ ಇದೀನಿ ಹಿಂಗ್ ದಪ್ಪ ಇದೀನಿ ಏನೋ ಒಂದು ಕಂಟೆಂಟ್ ನ ನಮ್ಮ ರಜತ್ ಅವ್ರು ಕೊಡ್ತಾನೆ ಇರ್ತಾರೆ. ಹನುಮಂತ ಡೈರೆಕ್ಟ್ ಡೈರೆಕ್ಟ್ ಅಪ್ಪ ಏನಿರುತ್ತೋ ಅದನ್ನ ಅಲ್ಲೇ ಹೇಳಾಕ್ಬಿಡ್ತಾನೆ. ಕ್ಯಾಪ್ಟನ್ ರೂಮಿಗೆ ಹೋದ್ಮೇಲೆ ಹನುಮಂತ ಹೇಳ್ತಾನೆ, ಏನು ಕ್ಯಾಪ್ಟನ್ ಆದ್ಮೇಲೆ ಎಲ್ಲರಿಗೂ ಎರಡು ಕೋಡ್ಗಳು ಬಂದ್ಬಿಡ್ತಾವ ಅಂತ ಹೇಳಿ ಡೈರೆಕ್ಟ್ ಆಗಿ ಹೇಳ್ತಾನೆ. ಇದಾದ್ಮೇಲೆ ರಜತ್ ಅವರು ತನ್ನ ಕ್ಯಾಪ್ಟನ್ಸಿಯ ಮೊದಲ ಕರ್ತವ್ಯವನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಏನಪ್ಪಾ ಅಂತಂದ್ರೆ, ಇವಾಗ ಯಾರ್ಯಾರು ಏನೇನ್ ಡ್ಯೂಟಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲ ಜಾಲಿ ಜಾಲಿಯಾಗಿ ಮಾಡೋಣ ಅಂತ ಹೇಳ್ತಾರೆ. ಆದ್ರೆ ಹನುಮಂತು ಜಾಲಿ ಜಾಲಿ ಬೇಡ ನಮ್ಗೆ ಅಂತ ಹೇಳ್ತಾನೆ. ಹನುಮಂತು ಮಾತ್ರ ಕೌಂಟರ್ ಡೈಲಾಗ್ ಅಲ್ಲಿ ತಲೆಗೆ ಕೊಟ್ಟು ಮುಗಿಸ್ಬಿಡ್ತಾನೆ. ಸರಿ ಯಾರ್ಯಾರು ಏನೇನ್ ತಗೊಳ್ತೀರಾ ಅಂತ ಒಬ್ರು ಬಾತ್ರೂಮ್ ತಗೊಳ್ತೀವಿ, ಒಬ್ರು ಕಿಚನ್ ತಗೊಳ್ತೀವಿ, ಹಿಂಗೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಹನುಮಂತು ನಾನೇನು ತಗೊಳಗಿಲ್ಲ, ನಾನು ರೆಸ್ಟ್ ತಗೊಂಡಿನಿ ಅಂತ ಹೇಳ್ತಾನೆ. ನೀವೇ ಹೇಳಿದ್ರಲ್ಲ ಯಾರ್ಯಾರಿಗೆ ಏನೇನ್ ಬೇಕು ಅಂತ, ಅದಕ್ಕೆ ನಂಗೆ ವಾರ ರೆಸ್ಟ್ ಬೇಕು ಅಂತ ಹೇಳ್ತಾನೆ ಹನುಮಂತ. ಹನುಮಂತಂಗೆ ಏನೂ ಗೊತ್ತಾಗಲ್ಲ ಅನ್ಕೊಂತೀವಿ, ಎಲ್ಲಾ ಗೊತ್ತಿರುವಂತಹ ಏನು ಮಾತಾಡ್ದಲೇ ಇರುವಂತಹ ಏಕೈಕ ವ್ಯಕ್ತಿ ಅಂತ ಅಂದ್ರೆ ಅದು ಹನುಮಂತನೇ ಅಂತ ಹೇಳ್ತೀನಿ ನಾನು. ಫೈನಲಿ ಈ ವೀಕ್ ಏನು ಫ್ಯಾಮಿಲಿ ರೌಂಡ್ ಶುರು ಆಗಿತ್ತು, ಇವತ್ತಿಗೆ ಫ್ಯಾಮಿಲಿ ರೌಂಡ್ ಮುಗಿಯುತ್ತೆ. ಈ ಫ್ಯಾಮಿಲಿ ರೌಂಡ್ ಮುಗಿಯೋದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಅಂತ ಅಂದ್ರೆ, ಇದಾದ್ಮೇಲೆ ಕಿಚ್ಚ ಅವರು ಎಲ್ರಿಗೂ ಒಂದು ನೋಟ್ ನ ಬರ್ದ್ಬಿಟ್ಟು ಒಂದು ಲೆಟರ್ ನ ಬರ್ದ್ಬಿಟ್ಟು ಕಳಿಸ್ತಾರೆ. ಅವ್ರದ್ದೇನು ಪ್ಲಸ್ ಅವ್ರದ್ದೇನು ಮೈನಸ್ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಅಲ್ಲಿ ನೋಟ್ ಬರ್ದ್ಬಿಟ್ಟು ಅವರಿಗೆ ಕಳಿಸ್ತಾರೆ. ಎಲ್ಲರೂ ಅವ್ರವ್ರದ್ದು ಓದ್ತಾರೆ. ಎಲ್ಲರೂ ಸುದೀಪ್ ಸರ್ಗೆ thank you sir, ಇನ್ಮೇಲೆ ಅಡಾಪ್ಟ್ ಮಾಡ್ಕೊಳ್ತೀನಿ ನಾನು, ಆ ತರ ಇರ್ತೀನಿ ಈ ತರ ಇರ್ತೀನಿ, ಪ್ರತಿ ವಾರನೂ ಹೇಳ್ತಾರೆ ನಾನು ಇಂಪ್ರೂವ್ ಆಗ್ತೀನಿ, ನಾನು ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ. ಏನ್ ಕೊಡ್ಬೇಕು ಅದನ್ನೇ ಕೊಡೋದವರು. ನೋಡ್ಬೇಕು ಸುದೀಪ್ ಸರ್ ಏನೇನ್ ಹೇಳಿದ್ದಾರೆ ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡು, ಇಲ್ಲ ಏನೇನ್ ಬಿಡ್ಬೇಕು ಅದನ್ನೆಲ್ಲ ಬಿಟ್ಟು ಮುಂದಿನ ವಾರಗಳು ಇನ್ನೇನು ಫಿನಾಲೆ ಹತ್ರ ಬರ್ತಿದೆ, ಇರೋಷ್ಟು ದಿನನಾದ್ರೂ ಚೆನ್ನಾಗಿ ಆಟ ಆಡ್ತಾರ ಅಂತ ಹೇಳ್ಬಿಟ್ಟು ನೋಡ್ಬೇಕು. ಇದಾದ್ಮೇಲೆ ಕಿಚ್ಚ ಕಳ್ಸಿರುವಂತಹ ಊಟ, ಕಿಚ್ಚನೇ ತನ್ನ ಕೈಯಾರೆ ಅಡಿಗೆ ಮಾಡಿ ಎಲ್ರಿಗೂ ಕೂಡ ಊಟ ಕಳ್ಸಿರ್ತಾರೆ. ಎಲ್ರು ಬರ್ತಾರೆ, ಎಲ್ರು ನೋಡೋದಕ್ಕೆ ಕಿರ್ಚಾಡ್ತಾರೆ. ಎಲ್ರದು ಏನಂತ ಅಂದ್ರೆ ಊಟ ಏನ್ ಕಳ್ಸಿರ್ತಾರೆ ಆ ಒಂದು ಪಾರ್ಸಲ್ ಮೇಲೆ ಅವರ ಹೆಸರುಗಳನ್ನ ಶಾರ್ಟ್ ಫಾರ್ಮ್, ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ಗೆ ತ್ರೀ ಅಂತ ಕರೆಯೋದು, ಭವ್ಯಗೆ ಬೌಸ್ ಅಂತ ಕಳ್ಸೋದು, ಈ ತರ ಎಲ್ಲ ಶಾರ್ಟ್ ಫಾರ್ಮ್ಗಳನ್ನೆಲ್ಲ ಬರ್ದ್ಬಿಟ್ಟು ಅದ್ರ ಮೇಲೆ ಕಳ್ಸಿರ್ತಾರೆ. ಎಲ್ಲರೂ ಫುಲ್ ಖುಷಿಯಾಗಿ ಹೋಗ್ತಾರೆ, ಅಲ್ಲಿ ನನ್ನನ್ನ ಕೂಗ್ತಾರೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿ ಆಗ್ತಾರೆ. ಮೋಕ್ಷಿತ್ ಅವ್ರು ಹೇಳ್ತಾರೆ, ಮೋಕ್ಷಿತ್ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ, ಅದ್ರಲ್ಲೂ ವೆಜ್ ಕಳ್ಸಿದ್ದಾರೆ ಅಂತ. ವೆಜ್ ತಿನ್ನೋರ್ಗೆ ವೆಜ್ ಕೊಡ್ದಲೆ ನಾನ್ ವೆಜ್ ಕಳಿಸ್ತಾರೆ ನಮ್ಮ ಮೋಕ್ಷಿತ. ಸರಿ, ಊಟ ವೆಜ್ ತಿನ್ನೋರ್ಗೆ ವೆಜ್, ನಾನ್ ವೆಜ್ ಪ್ರಿಯರ್ಗೆ ನಾನ್ ವೆಜ್ ಎಲ್ಲಾನು ಕಳಿಸ್ತಾರೆ. ಎಲ್ಲರೂ ಕೂಡ ಕಿಚ್ಚ ಸುದೀಪ್ ಅವ್ರಿಗೆ thanks ಹೇಳ್ತಾ ನಮ್ಮ ಜೀವನ ಸಾರ್ಥಕ ಆಯ್ತು, ನೀವು ನಮ್ಗೆ ಊಟ ಕಳ್ಸಿದೀರಾ, ಇದಕ್ಕಿಂತ ಬೇರೆ ಏನು ಬೇಡ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗಿ ಅವ್ರವ್ರು ಏನ್ ಲವ್ ಇರುತ್ತೆ ಸುದೀಪ್ ಸರ್ ಮೇಲೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಉಗ್ರಂ ಮಂಜು ಅಂತೂ ಹೆಂಗೆ ಅಂತ ಅಂದ್ರೆ, ಚೈತ್ರಕ್ಕ ಒಂದು ಲೈನ್ ಹೇಳ್ತಾರೆ, ಬರುವಾಗ ಉಗ್ರಂ ಮಂಜು ಆಗಿ ಬಂದ್ರೆ ನೀವು ಹೋಗ್ಬೇಕಾದ್ರೆ ಮ್ಯಾಕ್ಸ್ ಮಂಜು ಆಗಿ ಹೋಗ್ತೀರಾ ಅಂತ. ಅದೇ ರೀತಿ ಫುಲ್ ಕುಣಿದು ಕುಪ್ಪಳಿಸ್ಬಿಡ್ತಾರೆ ಮಂಜಣ್ಣ ಅವರು. ನೋಡಿದ್ಮೇಲೆ ನನಗೆ ಕಾಡುತ್ತಿರುವಂತಹ ಕಟ್ಟಕಡೆಯ ಪ್ರಶ್ನೆ ಏನು ಅಂತಂದ್ರೆ, ಸುದೀಪ್ ಸರ್ ಎಷ್ಟು ವೆರೈಟಿ ವೆರೈಟಿ ಆಗಿ ಫುಡ್ ನ ಮಾಡಿ ಕಳ್ಸಿದ್ರು. ವೆಜ್ ತಿನ್ನೋರು ವೆಜ್, ನಾನ್ ವೆಜ್ ತಿನ್ನೋರ್ಗೆ ನಾನ್ ವೆಜ್, ಆಲೂ ಬೋಂಡ ಅಂತೆ, ಅದಂತೆ ಇದಂತೆ, ಚಿಕನ್ ಏನೇನೋ ಮಾಡಿದ್ದಾರೆ. ಈ ಊಟನ ಮಾಡೋದಕ್ಕೆ ನಮ್ ಕಿಚ್ಚ ಎಷ್ಟು ಟೈಮ್ ತಗೊಂಡ್ರು, ಎಷ್ಟು ಗಂಟೆಗೆ ಎದ್ರು, ಎಷ್ಟು ಗಂಟೆಗೆ ಮಾಡಿದ್ರು, ಯಾವಾಗ ಪ್ಯಾಕ್ ಮಾಡಿದ್ರು, ಯಾವಾಗ ಕಳ್ಸಿದ್ರು, ಇದೆಲ್ಲ ಒಂದು BTS video ಹಾಕ್ತಾರಲ್ಲ, ಈ ವಿಡಿಯೋನ ನೋಡೋದಕ್ಕೆ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ.
ಎಷ್ಟು ಜನ ನಂತರನೇ ಕಾಯ್ತಿದ್ದೀರಾ ಅವ್ರು ಅಡಿಗೆ ಮಾಡಿದ್ದು BTS video ನೋಡ್ಬೇಕು ಅಂತ ಹೇಳ್ಬಿಟ್ಟು? ಎಷ್ಟು ಜನ ವೈಟ್ ಮಾಡ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಗುರು, ಏನೇ ಆದ್ರೂ ಈ ಮಂಜಣ್ಣ ಗೌತಮಿ ಮಾತ್ರ ಬದಲಾಗಲ್ಲ ಗುರು. ಅವ್ರು ಯಾರು ಎಷ್ಟೇ ಬಂದು ಏನೇ ಹೇಳಿದ್ರು ಕೂಡ ಇಲ್ಲ, ನಾವ್ ಹಿಂಗೇ ಇರ್ತೀವಿ, ಹಿಂಗೇ ಇರೋದು ಅಷ್ಟೇ. ತಗೋ, ಮತ್ತೆ ಮಾತಾಡ್ತಾರೆ, ಮತ್ತೆ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ಮತ್ತೆ ಇವ್ರ ಗೆಳೆಯ ಗೆಳತಿ ಶುರು ಆಗುತ್ತೆ ಕತೆ. ಏನಾದ್ರೂ ಮಾಡ್ಕೊಂಡ್ಲಿ ಗುರು, ನೋಡೋರು ನಾವು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್. ಅಂಡ್ ನಿಮ್ಗೆ ಹೇಗೆ ಅನ್ಸ್ತು ಇವತ್ತಿನ ಎಪಿಸೋಡ್, ಏನಾದ್ರೂ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.